ದುರ್ಗೆ ದುರ್ಗೆ ಬೇಗ ಬಾ.
ಏ ವಿರಾಟಯ್ಯ, ಸ್ವಲ್ಪ ತಡ್ಕೊಳಯ್ಯ. ಕುಡಿಯೋಕ್ ಮುಂಚೆನೆ ಇಷ್ಟೊಂದ್ ಬಡ್ಕೋತಾ ಇದೀಯಾ, ಇನ್ ಕುಡಿದ್ಮೇಲೆ ಏನ್ ಮಾಡ್ತೀಯೋ? ತಗೋ. ಆ ಈ ದುರ್ಗಿ ಹೋಟೆಲ್ನಲ್ಲಿ ಮೊದ್ಲು ಕಾಸು, ಆಮೇಲೆ ಸರಕು.
ಕಾಸು ಆಮೇಲೆ ಕೊಡ್ತೀನಿ.
ಬೇಡಪ್ಪ, ಕುಡಿದ್ಮೇಲೆ ನಿನ್ ಹತ್ರ ವಸೂಲ್ ಮಾಡೋದು ತುಂಬಾ ಕಷ್ಟ. ತೆಗಿ ತೆಗಿ.
ಹ್ಮ್ ತಗೋ.
ಹ್ಮ್ ಹ್ಮ್ ಏಯ್, ಇಲ್ಲೇನ್ ನೋಡ್ತಿದೀಯಾ? ಸರಕು ಇಲ್ಲಿದೆ.
ದುರ್ಗೆ, ಮೊಟ್ಟೆ ಎಲ್ಲಿ?
ಬರುತ್ತೆ ಇರಯ್ಯ. ಬಂಗಾರಿ
ಬಂದೆ ಪಾರ್ಟ್ನರ್.
ಮೊಟ್ಟೆ ಅಂತೆ ಕೊಡು, ಹೊಡ್ಕೋತಿದ್ದಾನೆ.
ಏ ಯಾವನೇ ಅವನು ಮೊಟ್ಟೆ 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 ಅಂತ ಬಡ್ಕೊಂತ ಇರೋನು? ತಗೋ, ಮೊಟ್ಟೆ ಬೇಬೇಕೋ ಬೇಡವೋ?
ಮೊಟ್ಟೆನೂ ಬೇಯ್ಬೇಕು, ನೀವಿಬ್ರು ಓಡಾಡ್ಕೊಂಡಿರ್ಬೇಕು, ಆಗ್ಲೇ ನಮ್ ಕಣ್ಣಿಗೆ ತಂಪು ಚಿನ್ನ.
ಹ್ಮ್ ಇದಿರ್ಲಿ, ಮೊದಲು ಮೊಟ್ಟೆ ತಿನ್ನು.
ಇನ್ನೊಂದು ಬೇರೆ ಕೊಡು,
ದುಡ್ಡು ದುಡ್ಡು ನೀವಿಲ್ಲಿಂದ ಜಾಗ ಖಾಲಿ ಮಾಡಿ.
ನಾಳೆ ಕೊಡ್ತೀನಿ. ದುರ್ಗೆ, ಹಾಗನ್ಬೇಡ.
ಅಪ್ಪ ಗಿಂಜಿಲ್ರಾಯ, ಗಿಂಜ್ ಬೇಡ. ಉಪ್ಪು ತಿಂದವರು ನೀರ್ ಕುಡಿತಾರೆ ಅಂತಾರೆ, ನೀವಿಬ್ರು ಬೀರ್ ಕುಡಿದು ಉಪ್ಪು ತಿಂತೀನಿ ಅಂತೀರ. ಏಯ್, ಈಗ ನಿಮ್ ಹತ್ರ ನಾನ್ ಮಾತಾಡಲ್ಲ, ಇದು ಮಾತಾಡುತ್ತೆ. ಠಕಾಲ್ ಠಕಾಲ್, ಢಮಾಲ್ ಢಮಾಲ್, ಔಟ್.
ಇನ್ನೊಂದ್ ಕ್ವಾಟ್ರ್.
ಏಯ್ ತಾತ, ನೀನ್ ಹೀಗೆ ಕುಡಿತಾ ಇದ್ರೆ ಒಂದಿನ ಹೊಡಿತ್ಯ ಗೊತ್ತಾ?
ನಾನು ಮೂರಂಡ್ರ ಗಂಡ, ನನ್ನೇ ತಾತ ಅಂತೀಯ.
ಹ್ಮ್ ಹ್ಮ್
ಅಪ್ಪ ಮೂರೆಂಡ್ರ ಗಂಡ, ಇದು ನಾಲ್ಕನೇ ಸೆಟ್ ಅಪ್ಪ.
ಇಲ್ಲ
ಹಾ, ಚಾ ಖಾಲಿ ಮಾಡು ಮಾಡು, ನಾ ತಿಂತೀನಿ ಹೋಗಲೇ.
ಮೀನು.
ಏಯ್ ಸರಿಗಮ್ಮ,
ಪದನಿಸ, ಅದಕ್ಕೆ ನಾನು ಬಡ್ಕೊಳ್ಳೋದು, ಈ ಕೆಲಸ ಬಿಟ್ಬಿಡೆ ಅಂತ ಕೇಳೋಲ್ವಲ್ಲ. ನೋಡ್ದ ಬರೋ ನನ್ನ ಮಕ್ಕಳೆಲ್ಲ ಹ್ಯಾಕ್ ಕಣ್ಣಾಕ್ತಾರೆ, ಕರ್ಗೋಗ್ತೀಯ, ಆಮೇಲೆ ನನ್ ಗತಿ. ಅದಕ್ಕೆ ನಿನ್ ಕೈನ ನನ್ನ ಕೈಲಿ ಇಟ್ಬಿಡು, ಇಟ್ಕೊಂಡು ಹೊಟ್ಟೋಗೋಣ.
ಹ್ಮ್ ನಿನ್ ಕೈಗ್ ನನ್ ಕೈ ಕೊಟ್ಟು ನಿನ್ ಹಿಂದೆ ಬಂದ್ರೆ ನನ್ ಕೈಗ್ ಸಿಗೋದ್ ಏನ್ ಗೊತ್ತಾ?
ಏನು
ತೆಂಗಿನಕಾಯಿ ಚಿಪ್ಪು.
ಲೇ, ನನ್ನೇನ್ ಹಳೆ ದಲ್ಲಾಳಿ ಅನ್ಕೊಂಡೇನೆ ಅಲ್ಲ. ಈಗ ನಾನು ಯಾರು ಗೊತ್ತಾ? C I D officer, police informer.
ಯೋ, ಯಾರತ್ರ ಬಿಡ್ತೀಯ ರೀಲು?
Real ಅಲ್ವೇ, ರಿಯಲ್ಲು.
ಹೌದಾ?
ಹೌದು. ಹಾ ದುರ್ಗಿ, ನೀನು ಕೇಳಿಸ್ಕೊಂಡ್ಬಿಟ್ಟ, ಎಲ್ಲ ಹೇಳ್ಬಿಟ್ಟ, ಎಲ್ಲ ಹೇಳ್ಬಿಟ್ಟ. ಅಯ್ಯೋ ಅಯ್ಯೋ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾಲಾಯಕ್ಕು. ಏನ್ ಮಾಡ್ಲಿ ಏನ್ ಮಾಡ್ಲಿ? ಅಮ್ಮ ದುರ್ಗಿ, ಕಾಲು ಮುಗಿತೀನಿ, ಕೈ ಮುಗಿತೀನಿ, ಈ ವಿಷಯ ಯಾರ ಹತ್ರನೂ ಹೇಳ್ಬೇಡಿ, ಇದು ಟಾಪ್ ಸೀಕ್ರೆಟ್.
ಓಕೆ.
ಏಯ್ ಸರಿಗಮ್ಮ, ರಮ್ ಕುಡಿತೀಯಾ ಜಿನ್ ಕುಡಿತೀಯಾ?
ಪದನಿಸ, ರಮ್ಮು ಜಿನ್ನು ಕುಡಿಯೋದೆಲ್ಲ ಬಿಟ್ಬಿಟ್ಟೆ, ಈಗ ನಾ ಕುಡಿಯೋದೇ ಬೇರೆ.
ಹ್ಮ್ ಏನು ಸಾರಾಯಣ?
ಅಲ್ಲ, ಡಬಲ್ ಕಾಲ ಪರವಾಗಿಲ್ಲ, ದಾರಿಲಿ ಕುಡ್ಕೋತೀನಿ, ಎರಡು ರೂಪಾಯಿ ಕೊಡು.
ಇಲ್ಲಿ ಸ್ಟಾಕ್ ಇಲ್ಲ. ಹ್ಮ್ ಹ್ಮ್ ಹ್ಮ್
ನಿನ್ನ ಬಂದು ಕೇಳದ್ನಲ್ಲ, ಇಲ್ಲಿದೆ ಕ್ಯಾಶ್ ಬಾಕ್ಸ್. ಅಮ್ಮ ಎರಡು ರೂಪಾಯಿ ಕೊಡು.
ಹ್ಮ್
Thank you.
ಲೆಫ್ಟ್ ರೈಟ್ ಬರ್ತಾ ಇದ್ದಾರೆ. ಅಯ್ಯಪ್ಪ, ಅಯ್ಯೋ, ಆ ಲೆಫ್ಟ್ ರೈಟು ನೀನು ಹೋಟ್ಲ್ಗೆ ಬರ್ತಾ ಇದ್ದಾರೆ. ಏನ್ ಮಾಡ್ಲಿ, ಎಲ್ಲಿ ಬಚ್ಚಿಟ್ಕೊಳ್ಳಿ? ಅಯ್ಯೋ ಅಯ್ಯೋ.
ಹೋಗ್ರ, ತಿಂದು ಮಜಾ ಮಾಡ್ರು.
ಏಯ್ ನಿಂತ್ಕೊಳ್ರ, ಇದು ಅವರ ಅಪ್ಪನ ಹೋಟ್ಲಲ್ಲ, ದುರ್ಗಿ ಹೋಟ್ಲು. ಟೇಬಲ್ ಮೇಲೆ ಕೂತ್ಕೊಂಡು ದುಡ್ಡು ಬಿಸಾಕಿ ಏನ್ ಬೇಕೋ ಕೇಳಿ, ನಾನೇ ಬಂದ್ ಸರ್ವ್ ಮಾಡ್ತೀನಿ.
ದುರ್ಗಿ, ಈ ಲೆಫ್ಟ್ ರೈಟು ಕಣ್ಣು ಹಾಕದ ಮೇಲೆ ಈ ಮಾಯಾಪುರದಲ್ಲಿ ಯಾರು ಉಳಿಯೋ ಹಾಗಿಲ್ಲ.
ಹ್ಮ್,
ಇಷ್ಟ ದಿನ ಆದ್ರೂ ನೀನ್ ಯಾಕೆ ಬಿಟ್ಕೊಂಡಿದೀವಿ ಗೊತ್ತಾ?
ನೀನಾಗಿ ನೀನೇ ಬಲೆಗ್ ಬೀಳ್ತೀಯ ಅಂತ.
ಬಲೆ ಬೀಸೋ ಮುಖಗಳು ನೋಡು.
ಇವತ್ ರಾತ್ರಿ ಸರಕ್ ಬರ್ತಾ ಇದೆ, ನಿನಗೂ ಎಡಪೆಟ್ಟಿಗೆ ಕಳಿಸ್ತೀವಿ.
ಅದನ್ನ ಮಾರ್ಕೊಂಡು ಬಂಗ್ಲೆ ಕಟ್ಟಿಸ್ಕೋ.
ನಾವು ಆಗಾಗ ಬಂದು ಹೋಗಕ್ ಸಲೀಸಾಗತ್ತೆ.
ಏನಂತೀಯ?
ಇನ್ಮೇಲೆ ನಾನ್ ಮಾತಾಡಲ್ಲ, ಇದು ಮಾತಾಡುತ್ತೆ.
ಓ, ಲೆಫ್ಟು ನೀನ್ ರೈಟ್ ನೋಡ್ಕೋ, ನಾನ್ ಲೆಫ್ಟ್ ನೋಡ್ಕೊಳ್ತೀನಿ.
ಹ್ಮ್
ದುರ್ಗಿ.
ಹ್ಮ್.
ಬಿಡ್ರೋ ಬಿಡ್ರೋ.
Ah.
ಪಾರ್ಟ್ನರ್ ಪಾರ್ಟ್ನರ್ ಎಲ್ರೂ ಹೊಟ್ಟೋದ್ರು.
ಹೊರಟೋದ್ರ?
ಹಾ.
ಓ ಮೈ ಗಾಡ್, ಎಲ್ಲಿ ಹೋದ್ರು?
ಎಷ್ಟೇ ಆದ್ರೂ ಸೂಪರ್ ಮ್ಯಾನ್ ಅಲ್ಲ, ಎಲ್ಲೋ ಆಕಾಶದಲ್ಲಿ ಹಾರಾಡ್ಕೊಂಡು ಹೋಗಿರ್ಬಹುದು. ಹೌದು, ಫೋರ್ ಟ್ವೆಂಟಿ ಮಾಯಾಪುರದಲ್ಲಿ ಬರೀ ಫೋರ್ ಟ್ವೆಂಟಿಗಳಿದ್ರು. ಈ ಸೂಪರ್ ಮ್ಯಾನ್ ಎಲ್ಲಿಂದ ಬಂದ ನಿಮ್ಗೇನಾದ್ರೂ ಗೊತ್ತಾ? ಯಾವ ಲೋಕದಿಂದ ಬಂದಿರ್ಬೋದು? Don't worry, ನಾ ಕಂಡು ಹಿಡಿತೀನಿ. ಆ ಸೂಪರ್ ಮ್ಯಾನೇ ಕಾಣ್ತಾ ಇಲ್ಲ, ಕಾಗೆಗಳು ಕಾಣ್ತಾ ಇದೆ.
ಪೊಲೀಸಲ್ಲಿ ಸೇರಿದ್ದೀನಿ ಅಂತೀಯಲ್ಲ, ಕಂಡು ಹಿಡಿ.
ಕಂಡಿಡಿತೀನಿ, ಆಮೇಲೆ ನಿಂಗ್ ಕೈ ಹಿಡಿತೀನಿ. ನಮಸ್ಕಾರ ಸತ್ಯಪ್ಪನವರೇ.
ನಮಸ್ಕಾರ.
ಸಾಹೇಬ್ರೇನು ಬರ್ಲಿಲ್ವಾ?
ಅಲ್ಲಿದ್ದಾರೆ.